ಅಮ್ಮಲ ತ್ರಿಶಲ ಪಿದಡೊಂದುಲ್ಲೆರ್. ಚಾ ಮತ ನನ್ನಲ ಪರ್ತಿಜಿ, ಚಾ ಮತ ಬತ್ತದ್ ಪರ್ಪುನಿ. ಎಂಚಿನದಿದು ಸ್ಟಾರ್ಟ್ ಆನಾಗ ಬರ್ಕಂದಿತ್ತೆ ತುನಾಗ ಅಮ್ಮನಕ್ಲೆ ತಿರ್ತುಲ್ಲೆರ್. ಎಂಕಲ್ ಮಿತ್ತು ಬತ್ತದುಂತುದ ಕೈ ಕರಿಡಿ.
ಕರೆಲೆ ಇಂಚಿನ ಮನ್ಪುನಿ.
Hi, hello guys, good morning, welcome back to my new vlog. ಇನಿ ಪಿರಾಕಾಂಡನೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಇನಿ ದಾದ ಸ್ಪೆಷಲ್ ಪಂಡ, ಇನಿ ನಮ್ಮ ತುಳುನಾಡದ ನಾಗರ ಪಂಚಮಿ. ತುಳುನಾಡು ಮಾತೆಲ್ಲ ನಾಗರ ಪಂಚಮಿನ ಸೆಲೆಬ್ರೇಟ್ ಮನ್ಪೇರು. ಈ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಡು ಪೂರ ಮಸ್ತ್ ಸೆಲೆಬ್ರೇಟ್ ಮನ್ಪೋತ. ಅಂಚಾದ್ ಇನಿ ಇತ್ತೆ ನಾಗನ ಬನಕ್ ಪೋಯರುಂಡು. ಪಂಡ ಕುಟುಂಬದಡೆಗ್ ಅತ್ತ್, ಎಂಕಲ್ನ ಕೈತಲೆ ಪೋಯರುಂಡು. ಅಂಚ ಅಲ್ಪ ಪೂಜೆನಗ 9 ಗಂಟೆ ಮುಟ್ಟ ಮುಟ್ಟ ಆಪುಂಡು ಪಂಡೇರ್. ಅಂಚ ಇತ್ತೆ ಮೀದ್ ಮತ ಕುಲ್ದೆ, ಕಾಂಡೆ ಬೇಗ ಲಕ್ಕದೆ ಇನಿ. ಅಂಚ ಮಾತೆರೆಗ್ಲ ನಾಗರ ಪಂಚಮಿದ ಎಡ್ಡೆಪ್ಪುಲು. ಮಾತೆರ್ಲ ನಾಗಗ್ ಪೇರ್ ಮೈಪೆರೆ ಪೋಯರ? ನಿಕಲ ನಿಕಲ ಕುಟುಂಬದ ಓಲಾಪುಂಡು ಮತ ಎಂಕ್ ಕಮೆಂಟ್ ಮಂತುದು ಪಲ್ಲೆ. ದೂರ ಮತ ಪೋಯರ್, ಏರ್ ಮತ ದೂರ ಪೋಯರ್ ನಾಗಗ್ ಪೇರ್ ಮೈಪೆರೆ? ಬೊಕ ಕೆಲವೆರ್ ಎಲ್ಲೆ ಇಪ್ಪುಂಡು. ಅಂಚ ಎಲ್ಲೆ ಏರೆಗ್ ಮತ ಸೆಲೆಬ್ರೇಟ್ ಮನ್ಪೆರುಂಡು ಪೂರ ಕಮೆಂಟ್ ಮಂತುದು ಪಲ್ಲೆ. ಬೊಕ್ಕ ಇನಿ ಇನಿತ ಸ್ಪೆಷಲ್, ಇನಿ ಎಲ್ಯೆಪ್ಪುನಗ ಮತ ಜಾಸ್ತಿ ಇನಿ ಕಾಪುನಿ ಮಂಜಲ್ ದಿರೆತ ಅಡ್ಡೆಗ್ ಪತ್ತೊಳಿ ಪನ್ಪೆರೆ ತೈಕ್. ಬಯ್ಯನಗ ಎಂಕಲ್ ಕೆಲವೆರ್ ಇತ್ತೆ ಕಾಂಡೆ ಮನ್ಪುವೆರ್, ನಾಗರ ಪಂಚಮಿ ದಾನಿಯೇ ಕಾಂಡೆ. ಕೆಲವೆರ್ ಬಯ್ಯಗ್ ಮನ್ಪುವೆರ್. ಎಂಕಲ್ ಬಯ್ಯಗ್ ಮನ್ಪುನಿ. ನಾಗಗ್ ಪೇರ್ ಮತ ಮೈತ್ ಬತ್ತಿ ಬೊಕ್ಕ ಬಯ್ಯಗ್ ಅಡ್ಡೆ ಮನ್ಪುನಿ. ಅಂಚಾದ್ ಇತ್ತೆತ್ ಎಲ್ಯೆಪ್ಪುನಗ ಬಟ್ಟಲ್ ಪತೊಂದು ಕಾತೊಂದು ಕುಲೊಂದಿತ್ತ, ಏಪ ಅಡ್ಡೆ ಆಪುಂಡು ಉಂದು ತಿಂಡ್ರೆ. ಎನ್ನಂತೂ ಫೇವ್ರೆಟ್ ಪತ್ತೊಳಿ. ಏರೆಗ್ ಮತ ಇಷ್ಟ ಕಮೆಂಟ್ ಮನ್ಪುಲೆ ಇಲ್ಲ. ಅಂಚ ಅವೊಂಜಿ ಇನಿ ಬಾಕಿದ ದಿನಲ ಮನ್ಪುವೆರ್ ಕೆಲವೆರ್. ಆಂಡ ಇನಿ ಮಂತಂಡ ಐತೊಂಜಿ ಟೇಸ್ಟೇ ಬೇತೆ. ಮಂಜಲ್ ರೇಟ್ ಬಾಕಿದ ದಿನಟ್ ಎಂಕಲ್ ಮನ್ಪುವ ಪಂಡ ಬಾರಿದ ರೇಟ್ ಮನ್ಪುನಿ, ಮಂಜಲ್ದ ರೇಟ್ ಮನ್ಪುಜ. ನಾಗರ ಪಂಚಮಿಗ್ ಮಂಜಲ್ದ ಇರೆತ ಫ್ಲೇವರ್ ಒಂಜಿ ಅವು ಬೇತೆನೆ ಟೇಸ್ಟ್. ಅಂಚ ಮೂಲು ಸೌಂಡ್ ಕೇನೊಂದಿಪ್ಪು, ಅವು ಪಂತಿ ದೆತ್ತೊಂದುಲ್ಲೆರ್ ಮಿಷಿನ್. ಅಂಚ ಅವು ಅಲ್ಪ ಅಂಚ ಐತ ಸೌಂಡ್ ಕೇನೊಂದಿಪ್ಪು. ಎನ್ನ ವಾಯ್ಸ್ ನಿಕ್ಲೆಗ್ ಸರಿ ಕೇನು ನನ್ಲಕ ಕೇನು. ಅವು ಚೂರು ದೂರಡ್ ಪಂತಿ ದೆತ್ತೊಂದುಲ್ಲೆರ್. ಅಂಚ ಅದು ಐತ ಸೌಂಡೆ ಕೇನೊಂದುಂಡು. ತುಲಿ ಪಿರ ಸ್ಟಾರ್ಟ್ ಆಂಡಿತ್ತೆ. ಅಂಚ ಬೊಕ ತ್ರಿಶಾಲ ಬೈದಲ್. ಅಂಚ ತ್ರಿಷಾ ಅಮ್ಮ ಯಾನ್ ಮುಲ್ಪನೆ ಕೈತಲ್ ಬನಕ್ ಪೋಯಿಂದ್. ಬೊಕ ಎನ್ನ ಒಂಜಿ ತಂಬಿಲಲ ಕೊರಿಯರುಂಡು. ಅಂಚಾದ್ ಆಫೀಸಿಗೆ ಪೋಪೆ, ಚೂರು ಲೇಟ್ ಆದ್ ಪೋಪೆ, ಲೇಟ್ ಆದ್ ಬರ್ಪೆ ಅಂತ ಪಂತೆ. ನನ ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಬೊಕ್ಕ ಅಡೆಗ್ ನಾಗಗ್ ಪೇರ್ ಮೈಪೆರ ಪೋಯರ ಉಂಡತ, ಅಪಗ ಪೋನಾಗ ಯಾನ್ ವ್ಲಾಗ್ ಕಂಟಿನ್ಯೂ ಮನ್ಪೆ. ಬೊಕ್ಕ ತಿಕ್ಕ.
A few moments later.
Hi guys, ಎನ್ನಾಂಡ್ ಪಿದರ್ದು ಇತ್ತೆ ಎಂಕಲ್ ಪೋಯರ ರೆಡಿ ಆತ. ಯಾನ್ ಎನ್ನ ರೆಡಿ ಆದಾಂಡು, ಅಮ್ಮಲ ತ್ರಿಶಲ ಪಿದಡೊಂದುಲ್ಲೇರು. ಅಂಚ ಯಾನ್ ಫಸ್ಟ್ ಬೇಗ ಲಕ್ಕದೆತ, ಬೇಗ ಮೀದು ಮತ್ತು ರೆಡಿ ಆದಾತಂಡು. ಅಂಚ ಇತ್ತೆ ಎನ್ಮನ ಕಾಲಾಂಡು, ಎನ್ಮರಿರ್ದು ಬೊಕ್ಕ ಅಂತ ಅಂತೀರಲ್ಪ ಪೂಜೆ ಸ್ಟಾರ್ಟ್. ಅಂಚ ಚಾ ಮತ್ತ ನನಲ ಪರ್ತಿಜಿ, ಬತ್ತದ ಪರ್ಪುನಿ. ಫಸ್ಟ್ ದೇವೆರೆಗ್ ಪೂರ ಪೂಜೆ ಮಂತ್ ದೇವೆರೆ ಕೈ ಮುಗಿದು ಬರ್ಕ, ಬೊಕ್ಕ ಚಾ ಪರ್ಕ. I ಬೊಕ್ಕ ಬತ್ತದು ಪೋವೊಡು ಆಫೀಸಿಗೆ. ಎಂಕ್ ಚೂರು ಲೇಟ್ ಆದ್ ಬರ್ಪೆ ಅಂದೆ ಪಂತೆ ಕಡೆ ಪಂಡೆತ, ಅಂಚನೆ ಲೇಟ್ ಆದ್ ಬರ್ಪೆ ಅಂತ ಪಂತೆ. ಏರ್ ಮತ್ತ ಮಂಜಲ್ದ ಇರೆತ ಅಡ್ಡೆ ಏರೆಗ್ ಮತ್ತ ಫೇವ್ರೆಟ್ ಪಲ್ಲೆ? ಯಾನಂತೂ ಬಯ್ಯ ಎರ ಕಾತೋಂದುಲ್ಲೆ, ಎನ್ನ ಫೇವ್ರೆಟ್. ಅಂಚ ತುಕ ಬಯ್ಯ ಯಾನ್ ಆಫೀಸಿಗೆ ಬನ್ನಗ ಅಮ್ಮನ ಅಡ್ಡೆ ಮಂತ ಆದಿಪ್ಪು. ಒಂಜಿ ವೇಳೆ ಆದಿಜ್ಜಿಂಡ ತೋಜ್ಪವೆ ಎಂಚ ಮನ್ಪುನಿಂದ್. ಮಂತಿಪ್ಪೇರು, ಮೇ ಬಿ ಮಂತಿಪ್ಪೇರಾರು. ಬತ್ತಿನ ಕೂಡಲೇ ಬೆಚ್ಚ ಬೆಚ್ಚ ತಿನ್ನಾಡು ಜೋಕುಲು ಅಂತ.
ಯಾನ್ ಕೋಡೆ ಆಫೀಸರ್ದು ಬನ್ನಗ ರಡ್ಡ್ ಕಟ್ಟ್ ಮಂಜಲ್ದ ಇರೆ ಕನತಿತ್ತೆ ಶಾಪದ್ದು. ಅಂಚ ಅಮ್ಮಲ ಕನತಿತ್ತೆರ್. ಯಾನ್ ಅಮ್ಮ ಕನಯೆರ್ ಕನಪೆರಂದ್ ಗೊತ್ತಿಜಾಂಡ್. ಅಂಚ ಯಾನ್ ಕನತಿನಿ. ಅವು ಜಾಸ್ತಿ ಆಂಡ್ ಇರೆ, ಬಟ್ ಮಲ್ಲೆಜ್ಜಿ. ಅಮ್ಮ ಈ ಸರ್ತಿ ಜಾಸ್ತಿಯೇ ಅಡ್ಡೆ ಮಂತುದೆರ್. ಎಂಕುಲು ತಿನ್ಪ, ಎಂಕ್ಲೆಗ್ ಇಷ್ಟ. ಎಂಕಂತೂ ಮಸ್ತ್ ಇಷ್ಟ, ಎನ್ನ ಫೇವ್ರೇಟ್ ಉಂದು. ಅಂಚಾದ್ ಯಾನ್ಲ ಕನತಿತ್ತೆ, ಅಮ್ಮಲ ಕನತೆರ್. ಸುಮಾರು ಇರೆ ಆತುಂಡು. ಬೊಕ್ಕ ಪೂಲ ಕನತಿತ್ತೆ. ಉಂದು ದೇವೆರೆಗ್ ಮಾತ ಕೊನೊಯೆರೆ ಬೋಡಾಪುಂಡತ ಕಾಂಡೆ, ಅಂಚ ಕೋಡೆನೆ ಕನತ್ ದೀದಿತ್ತೆ. ಫ್ರೆಶ್ ಇತ್ತುಂಡು ಮಸ್ತ್ ಸೇವಂತಿಗೆ. ಅಂಚ ಇತ್ತೆ ರೆಡಿ ಮಂತ್ ದೀತ. ಪೇರ್ ಮೈಪುನಡೆ ಬೊಂಡ, ಪೇರ್, ಉದ್ಬತ್ತಿ, ಪೂ ಮಾತ.
ಪೋಪುನಿತ್ತೆ.
ಎಂಕುಲು ಇತ್ತೆ ಪಿದಡ್ಯ ಪೋಂದುಲ್ಲ ಬನತಡೆಗ್. ಉಂದು ಎಂಕಲ್ನ ಇಲ್ಲದ ಪಿರವು ಗುಡ್ಡೆ ಉಂಡು, ಅಲ್ಪ ಗುಡ್ಡೆಡಾದ್ ಪೋಡು. ಸಾದಿ ಮಾತ ತೋಜ್ಪಾವೆ ಎಂಚ ಉಂಡು ನಿಕ್ಲೆಗ್.
ಐಸ್ ಮೂಲು ಫುಲ್ಲು ಗುಡ್ಡೆ, ಗುಡ್ಡೆದ ನಡುಟು ಬನ. ಅಂಚ ಪೋವೊಂದುಲ್ಲ ಇತ್ತೆ. ದುಂಬು ಪೂರ ಎಲ್ಯ ಇಪ್ಪುನಗ ಬರೋಂದಿತ್ತ ಇಡೆಗ್ ಪೇರ್ ಮೈಪೆರೆ ನಾಗಗ್. ಬೇಗ ಲಕ್ಕುದು ಮೀದ್ ಬಲ್ತೊಂದು ಬರ್ಪುನಿ. ಇತ್ತೆ ತೂಲೆ, ಯಾನ್ ರೋಡ್ ನಿಕ್ಲೆಗ್ ತೋಜ್ಪಾವೆ ಸಾದಿ ಎಂಚ ಉಂಡು. ಎಂಚಿನದಿದು? ಪಾಮಜ್ ಪತ್ತಿಪ್ಪೊಡಿಗೆ ಜಾರ್ದ ಪಚಕ್ಕ ಅಡೆಗ್ ಗುಡ್ಡೆ.
ಬಲ ಬಲ ಇಲ್ಲ ಬಲ. ಛೀ ಪಚ ಪಚ. ಗೈಸ್, ಎಂಕಲ್ ಪೋಂದುಲ್ಲ. ಇತ್ತೆ ನೀರು, ಗುಡ್ಡೆ ಫುಲ್ ಉಂದುವೆ. ಗುಡ್ಡೆದ ನಡುಟು ಬನ, ಉಮಿಲ್ ಮಾತ ಚುಚ್ಚುಂಡು ಮುಲ್ಪ. ಅಂಚ ಬತ್ತ ಇತ್ತೆ. ಇತ್ತೆ ಬೊಂಡ ಮಾತ ದೀದ್ ಪೋಯಿಂದು. ಜನ ಮಾತ ನನಲ ಬೈಜೆರ್. ಅಂಚ ಬೊಂಡ ಮಾತ ದೀದ್ ಚೂರು ಬೊಕ್ಕ ಬರ್ಕಾಂದ್.
ಎಂಕುಲು ಇತ್ತೆ ಬತ್ತ. ಏರ್ಲ ಜನ ಇಜ್ಜಾಂಡ್ ಮಾತ್ರ. ಈ ಸರ್ತಿ ಲೇಟ್ ಇಜ್ಜಿಂಡ ಬೇಗ ಆವೊಂದಿತ್ತುಂಡು. ಈ ಸರ್ತಿ ಲೇಟ್, ಏರ್ಲ ಜನನೇ ಬತ್ತಿಜ್ಜಾಂಡ್. ಖಾಲಿ ಖಾಲಿ ಇತ್ತುಂಡು ಫುಲ್. ದಾಲ ಐಕ್ ನನಲ ಭಟ್ರೆನಕುಲ್ಲ ಬತ್ತಿಜ್ಜಾಂಡ್.
ತೂಲೆ ಗೈಸ್, ಸಾದಿ ತೂಲೆ ಒರ ನಿಕುಲು.
ಮುಲ್ಪ ಮಾತ್ರ ಫುಲ್ ಮುಲ್ಪ ನೀರುಲ ಉಂಡು. ಪಂಡ ಸೈಡ್ ಡ್ ಕಣಿತ ಲಕ ಉಂಡು. ಫುಲ್ ಉಮಿಲುಡು ಮಾತ್ರ ಉಂತೆರೆ ಆವೊಂದಿಜ್ಜಾಂಡ್. ಕಾರ್ ಗ್ ಇಡೀ ಉಮಿಲ್ ಚುಚ್ಚೊಂದಿತ್ತುಂಡು. ಬೊಕ ಪಿಜಿನ್ ಲ ಮಲ್ಲ ಮಲ್ಲ ಪಿಜಿನ್, ಕೊಳುಂಬೆ ಪಿಜಿನ್ ಬರ್ಪುಂಡತ, ಅವು ಏತ್ಲ ಇತ್ತುಂಡು ಚುಚ್ಚೊಂದಿತ್ತುಂಡು.
ಹಾಯ್ ಗೈಸ್, ಎಂಕಲ್ ಬೊಂಡ ಮಾತ ದೀದ್ ಬತ್ತೀನಿ. ಅಮ್ಮನಕ್ಲೆ ಪಂಡೇರು ಮಿತ್ತ್ ಪೋಲೆ, ಅಲ್ಪ ಉಂತುಗ, ಸ್ಟಾರ್ಟ್ ಆನಗ ಬರ್ಕಂದ್. ಇತ್ತೆ ತೂನಗ ಅಮ್ಮನಕ್ಲೆ ತಿರ್ತುಲ್ಲೆರ್. ಎಂಕಲ್ ಮಿತ್ತ್ ಬತ್ತುದು ಉಂತುದ. ಕೈ ಕಾರ್ ಇಡೀ ಬಚ್ಚುಂಡು. ಆತ್ ಮಿತ್ತ್ ಆತ್ ತಿರ್ತುರ್ದು ಮಿತ್ತ್ ಬತ್ತದು. ಅಂಚ ಇತ್ತೆ ಪಿರ ಪೋಯಿ ತುಪುನಿ ತಿರ್ತ್. ನನಲ ಸ್ಟಾರ್ಟ್ ಆತಿಜಿ. ಎನ್ಮರೆ ಕರೀಂಡ್, ಚೂರು ಲೇಟ್ ಆಪುನಿಗೆ. ಅಂಚ ವೆಯ್ಟ್ ಮಂತೊಂದುಲ್ಲ. ಎನ್ನ ತಂಬಿಲ ಉಂಡತ, ಅಂಚ ಬ್ರಹ್ಮಾರ್ಪಣೆ ಬುಡ್ರೆ ಇಪ್ಪುಂಡು. ಐಕ್ ಬೋಡಾದ್ ಇಜ್ಜಿ ನಾನು ಕೈ ಮುಗಿದು ಪೋತುವೆ ಆಫೀಸಿಗೆ. ಉಂದು ಸಾದಿ ತೂಲೆ ಗೈಸ್, ಎಂಚ ಉಂಡು ಉಂದು. ಫುಲ್ ಸ್ಟೆಪ್ ಸ್ಟೆಪ್ ಗುಡ್ಡೆದ ನಡುಟು. ಚೂರು ಅಂಚಿ ಪೋಡು, ಯಾನ್ ತೋಜ್ಪಾಯೆ ನಿಕ್ಲೆಗ್. ಹೌದು, ಬಲ್ಲೆದ ನಡುಟು. ಇತ್ತೆ ಚೂರು ಬಲ್ಲೆ ಮಾತ ಕಟ್ತದು ಚೂರು ಕ್ಲೀನ್ ಆತುಂಡು. ದುಂಬು ನೆರ್ದುಲ ಕತ್ತಲೆ ಕತ್ತಲೆ. ದುಂಬು ನೆಟೆ ಬನ್ನಗ ಇಂಚ ಇಜ್ಜಾಂಡ್, ಕತ್ತಲೆ. ಪೋಡಿಗೆ ಅವನಿತ್ತನ್ ಬರ್ರೆ.
ಬೊಕ್ಕ ಒಂತೆ ಒಂತೆನೆ ಜನ ಬರಿಯೆರೆ ಸ್ಟಾರ್ಟ್ ಆಂಡ್. ಒಂತೆ ಒಂತೆ ಜನನೆ ಬರೊಂದಿತ್ತೆರ್. ಕುಟುಂಬದಕಲ್ನ ಮಾತ ಇಪ್ಪುಂಡತ, ಅಂಚ ಬರಿಯೆರೆ ಮಸ್ತ್ ಜನ ಬಾಕಿ ಇತ್ತೆರ್. ಚೂರು ಚೂರೆ ಬರ್ರೆ ಸ್ಟಾರ್ಟ್ ಆಯೆರ್. ಬೊಕ್ಕ ಭಟ್ರೆನಕುಲ್ಲ ಬತ್ತೆರ್. ಅಲ್ಪ ಪಿಜಿನ್ ಚುಚ್ಚೊಂದಿತ್ತಿನ ಯಾನ್ ಪಂಡತ, ಅಲ್ಪ ಪಿಜಿನ್ ಏತ್ಲ ಇತ್ತುಂಡು, ಮಲ್ಲ ಮಲ್ಲ ಪಿಜಿನ್. ಅಂಚ ಅಮ್ಮಗ್ಲ ಚುಚ್ಚೊಂದಿತ್ತುಂಡು. ಬೊಕ್ಕ ಮಸ್ತ್ ಪೊರ್ತು ವೇಟ್ ಮಂತುದು ಎಂಕುಲು ಅವ್ಲು. ಈ ಸರ್ತಿ ದಾದನ ಲೇಟ್ ಆಂಡ್ ಮಸ್ತ್. ಅಂಚ ಬೊಕ ಬತ್ತೆರ್, ಆಲ್ಮೋಸ್ಟ್ ಜನ ಬತ್ತೆರ್. ಭಟ್ರ್ನಕುಲ್ಲ ಬತ್ತುದು ಕಟ್ಟೆನ್ ಪೂರ ದೆಕ್ಕುದು ಐಕ್ ಅಲಂಕಾರ ಪೂರ ಮನ್ಪೆರೆ ಸುರು ಮಂತೆರ್. ಆತ್ ಪೊರ್ತಾನಗ ಮಾತೆರ್ಲ ಬತ್ತೆರ್ಲ. ಪೂಜೆಗ್ ಪೂರ ರೆಡಿ ಮಂತೊಂದಿತ್ತೆರ್.
ಸಲ್ಲಿಸಿ ನಾಗರಾಜನು ನಮ್ಮ ಸೇವೆಯನ್ನು ಸಂತೋಷದಲ್ಲಿ ಸ್ವೀಕರಿಸಿ ನಮ್ಮನ್ನು ಕಾಪಾಡಲೆಂದು.
ಅಂತೂ ಫೈನಲಿ ಯಾನ್ ಬೇಲೆರ್ದ್ ಬನ್ನಗ ಬಯ್ಯಗ್ ಬೆಚ್ಚ ಬೆಚ್ಚ ಪತ್ತೊಳಿ ರೆಡಿ ಆದಿತ್ತುಂಡು, ಮಂಜಲ್ ಇರೆತ ಗಟ್ಟಿ ರೆಡಿ ಆದಿತ್ತುಂಡು. ನಿಕ್ಲೆಗ್ ಅವು ವಿಮಲ್ದಾದ ಏಪಲ ಪತ್ತೊಳಿಯೇ ತಿಂತಿಜಲ ಅಂದ್. ಎಂಕ್ ಆತ್ ಇಷ್ಟ, ಮಸ್ತ್ ಇಷ್ಟ. ಬತ್ತಿನ ಕೂಡ್ಲೆ ಕೈಕಾರ್ ದೆಕ್ಕುದು ಚಾ ಪರ್ರೆ ಕುಲ್ಲಿನಿ ಯಾನ್. ಬೊಕ ಪತ್ತೊಳಿಲ ತಿಂದೆ.
ಹಾಯ್ ಗೈಸ್, ಗುಡ್ ಈವ್ನಿಂಗ್. ಯಾನ್ ಎಕಡ್ ನಂದು ನಾಗಗ್ ಪೇರ್ ಮೈಪೆರೆ ಪೋದಿತ್ತೆತ, ಅಲ್ಪರ್ದ್ ಬತ್ತದಾನಗ ಎಂಕ್ ಪೊರ್ತಾಂಡ್. ಬೊಕ ಯಾನ್ ಅಮಸರ ಅಮಸರಡ್ ಬೊಕ ಬೇಲೆಗ್ ಪೋಯಿನಿ ಯಾನ್. ಅಂಚ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆದಿಜ್ಜಾಂಡ್. ಅಂಚ ಇತ್ತೆ ಮಂತೊಂದುಲ್ಲೆ. ಯಾನ್ ಎಕಡ್ ಬೈದೆ, ಬತ್ತದ್ ಚಾ ಮಾತ ಪರ್ದಾಂಡ್. ಉಂದು ಪತ್ತೊಲಿ ಮಂತಿತ್ತೆರ್, ಅವ್ಲ ತಿಂದದು ಪೂರ ಆಂಡ್. ಸುಮಾರು ತಿಂದೆ, ಏತುಂದು ಕೇನುಚ್ಚಿ, ಸುಮಾರು ತಿಂದೆ. ಎನ್ನ ಫೇವ್ರೇಟ್ ಅತ, ಅಂಚ ವರ್ಷ ಗೊರಾತ ಮನ್ಪುನಿ, ಅಂಚ ಅದು ತಿಂಡೆ. ಇತ್ತೆ ಪಿದಯಿ ಕುಲೊಂದೆ ಮೂಲು. ಟಿವಿದ ಸೌಂಡ್ ಕೇನೊಂದಿಪ್ಪು, ಅವು ಸೀರಿಯಲ್ ದೀತೆರ್, ಅಂಚ ಅದು ಐತ ಸೌಂಡ್ ಕೇನೊಂದುಂಡು. ಬೊಕ್ಕ ದಾದ ಪಂಡ ದಾಲೆ ಜನ ವ್ಲಾಗ್ ಕಂಟಿನ್ಯೂ ಮಂತಿಜ್ಜಾನದ, ಅಂಚ ಇತ್ತೆ ಕಂಟಿನ್ಯೂ ಮಂತೀನಿ. ನಿಕುಲು ಮಾತ ಪತ್ತೊಲಿ ತಿಂದಾರ ಪನ್ಲೆ. ಎನ್ನಾಂಡ್ ತಿಂದದು ಅಂಚ. ಬೊಕ್ಕ ದಾಲಿಜ್ಜಿ ಗೈಸ್, ಇನಿತ ವ್ಲಾಗ್ ಇತ್ತೆ ಬೆತ್ತಲ ಕಂಟೆಂಟ್ ಇಜ್ಜಿ. ನನ ನನ್ನ ದಾದ ವ್ಲಾಗ್ ಕಂಟೆಂಟ್ ಇತ್ತನ ಮಾತ್ರದಲ್ಲ ಪಾತೆರ್ನಿ ದಾದ ಪಾತೆರೆಲ್ಲ ಎಂಕ್ ದಾಲ ಇಜ್ಜಿ. ಅಂಚ ಇನಿತ ವ್ಲಾಗ್ನ ಇಡೆಗ್ ಎಂಡ್ ಮಂತೊಂದುಲ್ಲೆ. ಎನ್ನ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತನ ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ಬೊಕ ಏರಾಂಡ್ಲ ಫಸ್ಟ್ ಟೈಮ್ ತೂವೊಂದಿತ್ತಂಡ ಎನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಬೊಕ ಬೆಲ್ ಬಟನ್ ಪ್ರೆಸ್ ಮನ್ಪ್ಲೆ. ಅಪಗ ಯಾನ್ ಒವ್ವೇ ವೀಡಿಯೋಸ್ ಪಾಂಡಲ ನಿಕ್ಲೆಗ್ ಫಸ್ಟ್ ನೋಟಿಫಿಕೇಶನ್ ಬರ್ಪುಂಡು, ನಿಕ್ಲೆಗ್ ಎನ್ನ ವೀಡಿಯೋಸ್ ತೂಯರೆ ಹೆಲ್ಪ್ ಆಪುಂಡು.